ಆದರೆ ಈಗ ಬಂದಿರುವಂಥ ಆರೋಪಗಳಿಗೆ ಏನು ಹೇಳ್ತೀರಾ ನೇರ? ನಾನು ನೆಗೆಟಿವ್ ಪಾಸಿಟಿವ್ ಅಂತಿಲ್ಲ, ಈಗ ಬಂದಿರೋ ಆರೋಪಗಳಿಗೆ ಏನು ಹೇಳ್ತೀರಾ?
ಇವತ್ತು ಧರ್ಮಸ್ಥಳದ ಒಂದು ಪುಣ್ಯಕ್ಷೇತ್ರ ಅದು. ಪೂಜ್ಯ ಧರ್ಮಾಧಿಕಾರಿ ಅಂತ ವೀರೇಂದ್ರ ಹೆಗಡೆಯವರು ಕೂಡ ಅನೇಕ ಸೇವಾ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು. ನಾನು ಅನೇಕ ಸಾರಿ ಪ್ರಸ್ತಾಪ ಮಾಡಿದ್ದೀನಿ. ನಾನು ಸುಮಾರು 33 ವರ್ಷಗಳ ಹಿಂದೆ ಸಾಮೂಹಿಕ ವಿವಾಹದಲ್ಲಿ ನಾನು ಕೂಡ ಅಲ್ಲಿ ವಿವಾಹ ಆದಂಥವನು, ಒಬ್ಬ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ. ಅವತ್ತಿಂದನೂ ಕೂಡ ಧರ್ಮಸ್ಥಳದ ಒಬ್ಬ ಅಭಿಮಾನಿಯಾಗಿ, ಅದರ ಭಕ್ತನಾಗಿ, ಮಂಜುನಾಥನ ಭಕ್ತನಾಗಿ ಧರ್ಮಸ್ಥಳಕ್ಕೆ ಪ್ರತಿ ವರ್ಷದಲ್ಲಿ 2 ಸಾರಿ ಭೇಟಿ ಕೊಡ್ತೀನಿ. ವರ್ಷದಲ್ಲಿ 2 ಸಾರಿ ಭೇಟಿ ಕೊಡ್ತೀನಿ. ಪೂಜ್ಯ ಧರ್ಮಾಧಿಕಾರಿಗಳ ಜೊತೆಗೂ ಕೂಡ ನಿಕಟವಾದ ಸಂಪರ್ಕವನ್ನು ಕೂಡ ಇಟ್ಕೊಂಡಿದ್ದೀನಿ. ಅವರ ಸೇವಾ ಕಾರ್ಯಗಳನ್ನು ಕೂಡ ನಾನು ತುಂಬ ಹತ್ತಿರದಿಂದ ದೂರದಿಂದಲೂ ಕೂಡ ಗಮನಿಸಿದ್ದೀನಿ. ಇಡೀ ರಾಜ್ಯದಲ್ಲಿ ಅಲ್ಲದೇ ದೇಶ ಮತ್ತು ವಿದೇಶಗಳಲ್ಲೂ ಕೂಡ ಅವರು ಅಭಿಮಾನವನ್ನು ಕೂಡ ಪಡೆದಿದ್ದಾರೆ. ಸೇವಾ ಕಾರ್ಯಗಳು ಕೂಡ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಆರೋಪಗಳು ಬಂದಿದೆ. ಇವತ್ತು ಅಲ್ಲಿ ನೂರಾರು ಶವಗಳನ್ನು ಹೂತಾಕಿದ್ದೀನಿ, ತಲೆಬುರುಡೆ ಸಿಗ್ತಾ ಇದೆ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ SITಯನ್ನು ರಚನೆ ಮಾಡತಕ್ಕಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ, ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಆಪಾದನೆ ಬಂದಿರತಕ್ಕಂಥದ್ದಲ್ಲಿ SIT ತನಿಖೆಯಿಂದ ಸತ್ಯಾಂಶ ಹೊರಬರಬೇಕು. ಸತ್ಯಾಂಶ ಹೊರಬಂದು ಆ ಒಂದು ಧರ್ಮಸ್ಥಳದ ಕ್ಷೇತ್ರಕ್ಕೆ ಏನು ಆಪಾದನೆ ಬಂದಿದೆ ಅದು ನಿವಾರಣೆ ಆಗಬೇಕು. ಈ ನಿಟ್ಟಿನಲ್ಲಿ ನಾನು ಸರ್ಕಾರವನ್ನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಬೇಗ SIT ತನಿಖೆ ರಿಪೋರ್ಟ್ ಪಡ್ಕೊಂಡು ಬಂದಿರತಕ್ಕಂಥ ಆಪಾದನೆನ ದೂರ ಮಾಡಬೇಕು. ಅಲ್ಲಿವರೆಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದೆಂದರೆ, ಯಾರ್ಯಾರು ಬೇರೆ ಬೇರೆ ಇದ್ದಾರೆ ಅವರೆಲ್ಲ ಕೂಡ ತನಿಖೆ ಆಗಿ ಸತ್ಯಾಂಶ ಹೊರ ಬರೋವರೆಗೂ ಕೂಡ ಆಪಾದನೆ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು ಅಂತಕ್ಕಂಥ ನಮ್ಮ ಮನವಿಯನ್ನು ಮಾಡ್ಕೊಳ್ತೀನಿ.
ಯಾಕೆಂದರೆ SIT ತನಿಖೆ ಶುರು ಆಗ್ತಿದ್ದಂಗೆ ಪರ ವಿರೋಧಗಳು ಚರ್ಚೆಗಳು ಇವು ಆಗ್ತಾನೆ ಇದೆ. ಇವರೇ ಕ್ಲೀನ್ ಚಿಟ್ ಕೊಡೋ ಲೆವೆಲ್ಗೆ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಸತ್ಯ ಏನಿದೆ ಅದು ಆಚೆ ಬರಲಿ ಅಷ್ಟೇ, ಬಟ್ ಇನ್ನೇನು ಬೇಡ ಅಂತ ಹೇಳಿ.
ಇಲ್ಲ, ಈಗ ಸದ್ಯಕ್ಕೆ ತಪ್ಪಿತಸ್ಥರು ಯಾರು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಹಾಗಾಗಿ ಧರ್ಮಸ್ಥಳದ ಕಡೆಯಿಂದನೇ ಯಾರೋ ಅವರು ಸಿಬ್ಬಂದಿಗಳು ಮಾಡಿದಾರೋ ಬೇರೆ ಇನ್ಯಾರೋ ಮಾಡಿದಾರೋ ಏನು ಅಂತ ಅನ್ನೋದನ್ನು SIT ತನಿಖೆ ಭಾರಿ ಭಾರಿ ಪ್ರಾಮಾಣಿಕವಾಗಿ ಏನು ಮೊಹಂತಿಯವರ ನೇತೃತ್ವದಲ್ಲಿ ಒಂದು ಉನ್ನತವಾದ ಮಟ್ಟದ ತಂಡ ಇದೆ. ಆ ತಂಡ ಭಾರಿ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸ್ತಾ ಇದೆ. ಅಂಥ ಸಂದರ್ಭದಲ್ಲಿ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದೇ ರೀತಿಯ ಊಹಾಪೋಹಗಳಿಗೆ ಅವಕಾಶ ಆಗದೇ ರೀತಿಯಲ್ಲಿ ಇರಬೇಕು ಅನ್ನೋದು ನನ್ನ ವಿನಂತಿ.
ಓಕೆ, ಈಗ ನಿಮ್ಗನ್ಸುತ್ತೆ SIT team ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ, ಸತ್ಯನಿಷ್ಠುರವಾಗಿ ಕೆಲಸ ಮಾಡ್ತಾ ಇದೆ?
ಖಂಡಿತವಾಗ್ಲೂ ಮಾಡ್ತಾಯಿದೆ.
SIT ರಚನೆ ಮಾಡೋದಕ್ಕೂ ಮೊದಲೇ ನನಗೆ ಗೊತ್ತಿದ್ದಾಗೆ ಸರ್ಕಾರ ಉನ್ನತ ಮಟ್ಟದ IPS ಅಧಿಕಾರಿಗಳನ್ನು ಪತ್ತೆ ಮಾಡಿ ಯಾರನ್ನೆಲ್ಲ ಹಾಕಿದ್ರೆ ಸೂಕ್ತವಾದ ತನಿಖೆ ಮಾಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಮಾಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಆ ತಂಡನೂ ಕೂಡ ಭಾರಿ ಸಕ್ರಿಯವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದೆ. ಯಾರು ದೂರದಾರಿದ್ದರೂ ಅವ್ರು ಹೇಳಿದ ರೀತಿಯಲ್ಲೆಲ್ಲ ಮಾಡ್ತಾಯಿದ್ದಾರೆ, ಅದರಲ್ಲೇ ಗೊತ್ತಾಗ್ತದೆ. ಅಲ್ಲಿ ಸ್ಥಳೀಯವಾಗಿ ಮಾತಾಡೋರನ್ನು ಕೂಡ ನೋಡುವಾಗ ನಾವು ಅನಿಸುತ್ತೆ, ಸ್ಥಳೀಯವಾಗಿ ಎಷ್ಟು ಅಭಿಮಾನದಿಂದ ಮಠದಲ್ಲಿ ಒಂದು ಬಹುಶಃ ಈಗ ತನಿಖೆ ಅಂತ ನಾವು ಏನು ಹೇಳೋಕ್ಕಾಗೋದಿಲ್ಲ, ಹೇಳಬಾರ್ದು. ತನಿಖೆ ಆಗಲಿ, ಏನು ಸತ್ಯಾಂಶ ಹೊರಬರಲಿ ಅಲ್ಲಿವರೆಗೂ.
ಬಟ್ SIT team ಮೇಲೆ ನಂಬಿಕೆ ಇದೆ. ಸೊ
ಸಂಪೂರ್ಣ ನಂಬಿಕೆ ಇದೆ, ಸಂಪೂರ್ಣ ನಂಬಿಕೆ ಇದೆ.
ಯಾಕಂದರೆ ಮೊನ್ನೆ ಅಂತ ಒಂದು ಒಬ್ಬ ಯಾರೋ ಅದರ ಲೀಕ್ಔಟ್ ಮಾಡ್ದ ಆ ಒಂದು ವಿಷಯನ ಅನ್ನುವಂಥದ್ದು ಕೇಳ್ಪಟ್ವಿ ಆ್ಯಕ್ಚುಲಿ.
ಅಲ್ಲ, ನಾವು ಎಲ್ಲರ ಮೇಲೂ ಅನುಮಾನ ಪಟ್ಕೊಂಡು ಹೋದರೆ ಕೆಲಸ ಮಾಡೋರು ಯಾರು? ಯಾವುದನ್ನು ಅನುಮಾನ ಪಡಬಾರ್ದು. ಅನುಮಾನ ಪಡೋಕ್ಕೆ ಸಾಕ್ಷ್ಯಾಧಾರಗಳು ಬೇಕಲ್ಲ, ಹೀಗೆ ಹೀಗೆ ಅಂತ ಅವ್ರಿಗೆ ಅನುಮಾನ ಪಡೋ ಅವಶ್ಯಕತೆ ಏನಿದೆ ಅಲ್ಲಿ? ಹಾಗಾಗಿ
ಸತ್ಯ ಆಚೆ ಬರಲಿ ಅಷ್ಟೇ, ಶಿವಣ್ಣವ್ರಿಗೂ ಕೂಡ ಅಷ್ಟೇ, ಎಲ್ರಿಗೂ ಅಷ್ಟೇ ಅಷ್ಟೇ.
ಸತ್ಯ ಆಚೆ ಬರಲಿ ಅಷ್ಟೆ, ಯಾರೇ ಮಾಡಿರಲಿ ತನಿಖೆ ಆಗಲಿ, ಸತ್ಯ ಆಚೆ ಬರಲಿ, ತಪ್ಪಿತರ ಮೇಲೆ ಕ್ರಮ ಕೈಗೊಳ್ಳಿ.
ಓಕೆ, thank you. ಇದು ಮಾಜಿ ಸಚಿವರು ಶಿವಣ್ಣವರು ಮಾತಾಡಿರುವಂಥದ್ದು. ನೋಡಿ, ಧರ್ಮಸ್ಥಳ ಸಂಘದಲ್ಲಿ ಬಂದಿರುವಂಥ ಒಂದಷ್ಟು ಆರೋಪಗಳಿಲ್ಲ ಏನಿದೆ, ಏನು ಆರೋಪಗಳು ನಡೀತಾ ಇದೆ, ಅಲ್ಲಿ ನೂರಾರು ಶವಗಳನ್ನು ಹೂತಾಕಿದ್ದಾರೆ, ಹಾಗಾಗಿ ನಾವು ಆ ಒಂದು ಶವಗಳನ್ನ ತೋರಿಸ್ತೀವಿ ಅಂತ ಏನು ಅನಾಮಿಕ ಬಂದಿದ್ದಾನೆ, ಆತ ಹೇಳಿದ ಜಾಗದಲ್ಲೆಲ್ಲ ಪಾಯಿಂಟ್ ಔಟ್ ಏನು ಮಾಡಿದ, 14 1ರಿಂದ 14ವರೆಗೂ ಏನು ಪಾಯಿಂಟ್ ಔಟ್ ಮಾಡಿದ್ದಾನೆ, ಎಲ್ಲವನ್ನೂ ಕೂಡ ಅವರು ನೆಲ ಅಗೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಸ್ಕಲ್ಟನ್ಗೋಸ್ಕರ ಹುಡುಕಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ SIT ರಚನೆ ಆಗ್ತಿದ್ದ ಹಾಗೆಯೇ ಇದು ಸುಳ್ಳು, ಇದು ಸತ್ಯ ಅಂತ ಪರ ವಿರೋಧ ಚರ್ಚೆಗಳು ಕೂಡ ಆಗ್ತಾ ಇರುವಂಥದ್ದು. ಹಾಗೆ SIT ಮಾಡಿರೋದೇ ಧರ್ಮಸ್ಥಳಕ್ಕೆ ಬಂದಿರುವಂಥ ಕಳಂಕವನ್ನು ತೊಡಗಿಸೋದಕ್ಕೆ, ಆ ಕಳಂಕವನ್ನು ತೆಗೆಯೋದಕ್ಕೆ ಅನ್ನುವಂಥದ್ದು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗೆ SIT ಆದ ಮಾತ್ರಕ್ಕೆ ಇನ್ಯಾರೊಬ್ಬರು ಸಿಕ್ಕಾಕೊಂಡ್ಬಿಡ್ತಾರೆ, ಇನ್ಯಾರೊಬ್ರು ವಿಲಿ ವಿಲಿ ಒದ್ದಾಡ್ತಿದ್ದಾರೆ, ಅದ್ಯಾವುದು ಕೂಡ ಬೇಡ, ಸತ್ಯ ಆಚೆ ಬರಲಿ ಅಷ್ಟೇ. ಇಲ್ಲಿ ಧರ್ಮದ ವಿಚಾರದಲ್ಲಿ ಯಾರೂ ಕೂಡ ಮಾತಾಡ್ತಿಲ್ಲ. ಬಟ್ ಆ ಧರ್ಮಸ್ಥಳದಲ್ಲಿ ನಡೆದಂಥ ಏನು ನಡೆದಿದೆ ಅಂತ ಏನು ಹೇಳಲಾಗ್ತಿದೆ, ಆ ಒಂದು ಕಳಂಕ ಬಗೆಹರಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು SIT ರಚನೆ ಮಾಡಿರುವಂಥದ್ದು. ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ಕಾರ.
ಎಸ್ ವೀಕ್ಷಕರೇ, ನಾನು ನಿಮಗೆ ಏನೀಗ ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ, ಆ ಒಂದು ಸ್ಥಳದಲ್ಲಿ ಈಗ ಎಕ್ಸುಮೇಷನ್ ನಡೀತಾ ಇರುವಂಥದ್ದು. 3 ಮತ್ತು 4ನೇ ಸ್ಪಾಟ್ಗಳಲ್ಲಿ ಈಗ ಎಕ್ಸುಮೇಷನ್ ಪ್ರೋಸೆಸ್ ನಡೀತಾ ಇದೆ. ನಿಮಗೀಗ ಕಾಣಿಸ್ತಾ ಇರೋದಿಲ್ಲ, ಯಾಕಂದರೆ ಗಿಡಗಳು ಮರೆ ಆಗಿರೋದ್ರಿಂದ. ಬಟ್ ಈಗ ಅದೇ ಲೊಕೇಶನ್ನಲ್ಲಿ ಈಗ ಅವರು ಈ ಅಗೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಸೊ ನಾವೀಗ ಇರುವಂಥ ಸ್ಥಳ ಬಂದು ನೇತ್ರಾವತಿ ನದಿಯ ಒಂದು ಸ್ನಾನಘಟ್ಟ.
ಈ ಒಂದು ಹೇಮಾವತಿ ಬ್ರಿಡ್ಜ್ ಏನಿದೆ, ಇದರ ಪಕ್ಕದಲ್ಲೇ ಈ ಒಂದು ನಾಲ್ಕನೇ ಈ ಒಂದು ಸ್ಥಳಕ್ಕೆ SITಯ ಮುಖ್ಯಸ್ಥರಾಗಿರುವಂತಹ ಪ್ರತಾಪ್ ಅವರು SP ಕೂಡ ಬಂದಿದ್ದರು. ಆ ಒಂದು ಪ್ರಕ್ರಿಯೆ ಕಾರ್ಯಾಚರಣೆ ಏನಿದೆ ಅದನ್ನ ಖುದ್ದಾಗಿ ಪರಿಶೀಲನೆ ಮಾಡಿದ್ರು. ಈಗ ದೂರುದಾರ ಏನಿದ್ದಾರೆ, ಸಾಕ್ಷಿದಾರ, ಅವರು ಕೂಡ ಈಗ ಆತ ಏನು ಪೊಲೀಸರ ವಾಹನಕ್ಕೆ ಹತ್ತಿರುವಂತಹ ಒಂದು ಈಗ ಏನು ನಾಲ್ಕನೇ ಆ ಒಂದು ಪಕ್ಕದಲ್ಲೇ ನಾಲ್ಕನೇ ಸ್ಪಾಟ್ ಮಾಡ್ತಾ ಇದ್ದಾರೆ. ಆ ಸ್ಪಾಟ್ನಲ್ಲಿ ಈಗ ಕಾರ್ಯಾಚರಣೆಯನ್ನು ಮಾನವರ ಕಥೆಯನ್ನು ಅಂದ್ರೆ ಯಾವುದೇ ರೀತಿಯ ಒಂದು ಮಾನವರ ಅರಣ್ಯವನ್ನೇ ಬಳಸಿಕೊಂಡು ಆ ಕಾರ್ಯದಿಂದ
ವೀಕ್ಷಕರೇ, ನೋಡ್ಬೋದು, ಇದೇ ಒಂದು ಸ್ಥಳದಲ್ಲಿ ಅವರು ಎಕ್ಸಿಟ್ ಆಗಿರುವಂಥದ್ದು. ಆದರೆ ಈ ಒಂದು ಎಕ್ಸಿಮೇಷನ್ ಏನು ಕೂಡ ಇಲ್ಲಿ ಮಾಡಿರೋದಿಲ್ಲ, ಜಸ್ಟ್ ಪಾಸ್ ಆಗಿರೋದಷ್ಟೇ. ಅದು ಬಿಟ್ಟರೆ ಈ ಒಂದು ಸ್ಥಳದಲ್ಲಿ ನಮಗೆ ಬೇರೆನೂ ನೋಡೋದಕ್ಕೆ ಸಿಗೋದಿಲ್ಲ ವೀಕ್ಷಕರೇ.
ಇದು wrightnews.